ತಲೆ ಕೂದಲು ಬೇಕು, ಸ್ವಲ್ಪ ಬೇಕು ಮಾಂಟ ಮಂತ್ರ ಮಾಡಕ್ಕೆ. ಇನ್ ಸ್ವಲ್ಪ ಕೊಡ್ತೀರಾ? ಸ್ವಲ್ಪ, ಇನ್ ಸ್ವಲ್ಪ. ಸ್ವಲ್ಪ ಸ್ವಲ್ಪ ಒಂದಿಷ್ಟು.
ಬನ್ನಿ ಈ ಕಡೆ ಬನ್ನಿ, ಈ ಕಡೆ ಬನ್ನಿ.
ಎಗರ್ಸಿ ಗಿರ್ಸಿ ಹೇಳ್ಬಿಡ್ತಾರ ಬನ್ನಿ.
ಅಲ್ಲ, ನೀವು ಈ ಕಡೆ ಬನ್ನಿ, ಮಚ್ಚಿದೆ ಅವ್ರದ್ದು.
ತಲೆ ತಲೆ ಕೂದ್ಲು ಹೋದ್ರು ಪರವಾಗಿಲ್ಲ, ತಲೆನೇ ಎಗರು ಬಿಟ್ರೆ ಏನ್ ಮಾಡ್ತೀರಾ? ತಲೆ ಕೂದ್ಲು ಬೇಕು. ಕೆ ಜಿ ರೇಟ್ ಜಾಸ್ತಿ ಆಗ್ಬಿಟ್ಟಿದೆಯಲ್ಲ ಅದಕ್ಕೆ. ಹಾ,
ಅಲ್ಲ, ವಿಡಿಯೋ ಮಾಡಾಗ ಇದೆಲ್ಲ ಮಾಡ್ಬಾರ್ದು, ಹಿಂಗೆಲ್ಲ ಮಾಡ್ಬೇಡಿ ಸರ್. ವಿಡಿಯೋ ಹಿಂಗೆಲ್ಲ ಮಾಡ್ಬೇಡಿ, ಸುಮ್ಮನೆ ಕೂತಿರೋರ್ಗೆ ಇದು ಮಾಡ್ಕೊಂಡಿರಿ.
ನಿಮ್ ಸಮಸ್ಯೆ ಏನ್ ಹೇಳಿ?
ಏ ನಿಮ್ ನಿಮ್ ಸಮಸ್ಯೆ ಏನಿಲ್ಲ ಅಲ್ಲ,
ಇಲ್ಲಿ ಕೇಳಿ,
ಹಾ, ಏನ್ ಹೇಳಿ, ಏನ್ ಹೇಳಿ?
ನಿಮ್ ಪಾಡಿಗೆ ನೀವು ಮಾಡಿ.
ಇಲ್ಲಿ ನಿಮ್
ಹಾ, ಏನ್
ಇಲ್ಲ,
ಸಮಸ್ಯೆ ಏನು?
ಸಮಸ್ಯೆ?
ನಿಮ್ ಪಾಡಿಗೆ ಮಾಡಿ.
ನೀವ್ ಯಾಕೆ
ಒಂದ್ ನಿಮಿಷ ಒಂದ್ ನಿಮಿಷ, ಏನ್ ಸಮಸ್ಯೆ?
ಅಲ್ಲ, ನಿಮ್ಗೆ ವಿಡಿಯೋ ವಿಡಿಯೋ ಪರ್ಮಿಷನ್ ತಗೊಂಡಿದ್ದೀರಾ ಅವ್ರ ಹತ್ರ?
ಇರಿ ಇರಿ ಒಂದ್ ನಿಮಿಷ. ನಿಮ್ಗೆ ನಿಮ್ಗೆ ಏನಾಗಿದೆ ಹೇಳಿ? ನಿಮ್ಗೆ ಮೇ ಬಿ ನಿಮ್ಗೆ ಏನೋ ಪ್ರಾಬ್ಲಮ್ ಆಗಿದೆಯಾ?
ನಮ್ಗೇನು ಆಗದೆ ಇದ್ರೂ ಪರವಾಗಿಲ್ಲ, ಏನು ಪ್ರಾಬ್ಲಮ್ ಆಗಿಲ್ಲ.
ಹ್ಮ್,
ವಿಡಿಯೋ ಮಾಡಬೇಡಿ, ಹೋಗಿ ನಿಮ್ ಪಾಡಿಗೆ ನೀವು ಹೋಗಿ.
ಓಕೆ ಓಕೆ ಸರ್, ನಮ್ಮ ಚಾನಲ್ ಇದೆ.
ಬೇಡ ಸರ್, ಇಲ್ಲ ಚಾನಲ್ ಯಾವುದು ಬೇಡ, ಆಯ್ತಲ್ಲ?
ಹಾಂ,
ಪರ್ಮಿಷನ್ ಇಲ್ದಲೆ ಯಾವತ್ತೂ ಮಾಡಬಾರ್ದು
ಹಿಂದಿದಲ್ಲಿ ಪ್ರ್ಯಾಂಕ್ ಮಾಡಿದೀರಾ? ಹಿಂದಿದಲ್ಲಿ ಪ್ರ್ಯಾಂಕ್ ಮಾಡಿದೀರಾ?
ಸರ್. ಮಾತಾಡ್ಬೇಡಿ,
ಹಾ, ಪ್ರ್ಯಾಂಕ್ ಮಾಡಿದೀರಾ ಹಿಂದಿದಲ್ಲಿ?
ಇರಿ ಇರಿ.
ಏನು ಮಾತಾಡ್ಬೇಡಿ, ನಿಮ್ ಪಾಡಿಗೆ ನೀವು ಹೋಗಿ.
ಯಾ ಯಾವ ಊರು ಯಾವುದು ಸರ್? ಸರ್ ಊರು ಯಾವುದು?
ಯಾವ ಊರು ಹೇಳಿ? ಯಾವ ಊರು? ಯಾವ ಊರು?
ಎಲ್ಲಿ ಎಲ್ಲಿಗೂ ಬೇಕಾಗಿಲ್ಲ ಯಜಮಾನ್ರೆ, ಸುಮ್ಮನೆ ಹೋಗಿ, ಸುಮ್ಮನೆ ಹೋಗಿ.
ಯಾವ ಊರು? ಒಂದ್ ನಿಮಿಷ, ಯಾವ ಊರು
ನಾವ್ ನಾವ್ ಹೇಳಿದ್ಮೇಲೆ ಬೇರೆ ಮಾತಾಗುತ್ತೆ.
ಸರ್? ಒಂದ್ ನಿಮಿಷ, ಒಂದ್ ನಿಮಿಷ.
ಯಾವ ಮಾತಾಗ ಏ ನಿಲ್ಸು ಗುರು, ಹೇಳ್ದೆ ಅಲ್ವಾ, ಹೇಳ್ದೆ ಅಲ್ವಾ ಪರ್ಮಿಷನ್ ಇಲ್ಲ ಅಂತ ಹೇಳ್ದೆ ಅಲ್ವಾ, ಪರ್ಮಿಷನ್ ಇಲ್ಲ ಅಂತ ಹೇಳಿದ್ವಿ ಅಲ್ವಾ?
ಏ ಕಟ್ ಮಾಡ ಹೋಗ್ಲಿ. ಯಾವ್ದಕ್ಕಿಲ್ಲ?
ವಿಡಿಯೋ ಮಾಡ್ಲಿಕ್ಕೆ ಪರ್ಮಿಷನ್ ಫಸ್ಟ್ ತಗೋಬೇಕು ಯಜಮಾನ್ರೆ.
ಯಾರು ಯಾರು ವಿಡಿಯೋ ಮಾಡಕ್ಕೆ?
ಗಾಡಿ ತಗೊಂಡು ಹೋಗಿ ನಿಮ್ ಪಾಡಿಗೆ.
ಇದು ನಮ್ಮ ಯೂಟ್ಯೂಬ್ ಚಾನಲ್ಲು, ಕಾಮಿಡಿ ಮಾಡಿದ್ವಿ.
ಹಂಗಂತ ಕಟ್ ಮಾಡ್ಬಿಡೋದಾ?
ಅಣ್ಣ, ನನ್ ನನ್ ಕೂದ್ಲಣ್ಣ ಅದು.
ಏ ಇದು ಇವನ್ ಕೂದ್ಲು ಇದು. <laughs> ನಿಮ್ ಕೂದ್ಲು ಬ್ಲ್ಯಾಕ್ ಇದೆ, ಇದು ನೋಡಿ ಹೆಂಗಿದೆ ಒಂದು. ಸಾರಿ ಸಾರಿ, ನಿಮ್ ಕೂದಲು ಕಟ್ ಮಾಡಕ್ ಆಗುತ್ತಾ? ಒಂದು ಹಾಯ್ ಮಾಡಿ ಮಾಡಿ ಒಂದ್ ಒಂದ್ ಹಾಯ್ ಮಾಡೋಣ. ನಿಮ್ ಕೂದ್ಲಲ್ಲ ಇದು, ಇವನ್ ಕೂದ್ಲು. ನಿಮ್ ನೋಡಿ ಇದೇ ತರ ಕೆಂಚಿದ್ಯಾ ನಿಮ್ದು? ಏನ್ ಆರಾಮಾಗಿ ಕೂತಿದ್ರಿ? ಕುಡಿತೀರಾ ಎಳ್ನೀರು? ಅಣ್ಣ ಎಳ್ನೀರು ಕೊಡಿ ಅಣ್ಣ ಒಂದು ಗಂಜಿ.
Run.
नहीं, आप कटिंग दिए ना, इसलिए ಅಣ್ಣ ನಾಟಕ कर रहा है.
ಅಲ್ಲಿ ನೋಡು, ಅಲ್ಲಿ ಅಲ್ಲಿ.
ಅರೇ ರೋಜಾ ಜಾನೆ
ಅಣ್ಣ, ಅವನು ಉಪವಾಸ ಇದ್ದಾನಂತ ಬಿಡೋಣ ಪಾಪ.
ಓ ಪ್ರಾ ಬೈ ಬೈ ಇದರ್ ಓ ಪ್ರ್ಯಾಂಕ್ ಸಾರಿ
ಓ ಪ್ರ್ಯಾಂಕ್ ಕರ್. ಇಲ್ಲ ಇಲ್ಲ, ಪರವಾಗಿಲ್ಲ ಬಿಡಿ ಬಾಯ್. ಸರಿ, ಇಲ್ಲ, ಅವನು ರೋಜಾ ಇದ್ದಾರೆ, ಉಪವಾಸ ಇದ್ದಾರಲ್ಲ, ರಂಜಾನ್ ಶುರು ಆಯ್ತಲ್ಲ.
ಆಜಾ ಬೇಡಿಯಾ.
ನಿಮ್ಮ ಲೈಕ್ ತುಂಬಾ ನೋಡ್ತಾ ಇರ್ತೀನಿ ನಾನು.
ನೀವು ಬಂದಿದ್ ನೋಡಿದ್ರೆ ನನಗೆ ಭಯ ಆಯ್ತು, ಎಲ್ಲಿ ಹೊಡ್ಯಕ್ ಬರ್ತೀರಾ ಅಲ್ಬಿಟ್ಟು. ಹಾಯ್ ಕರ್ ಬೈ
ಅವನ ಹತ್ರಾಗ ಅವನು ಅವನು
ಉಧರ್ ಬೇಡ. ಓ ತುಮ್ಕಾ ಪ್ರಾಡಕ್ಟ್ ಪ್ರಾಡಕ್ಟ್ ತುಮಾರ ಆಜಾ ಬೇಡಿಯಾ. ಪಾನಿ ಪೀರ? ಏ ಇದು ಅವನು ಉಪವಾಸ ಇದ್ದಾನೆ.
ಹೌದಾ?
ಬಡಿಯಾ ಸಾರಿ ಬೈ. ಓ ಚಾನಲ್ ಏನಾ? ಓ ಯೂಟ್ಯೂಬ್ ಚಾನಲ್. ಹಾ ಸಾರಿ, ಓಕೆ ಸರ್. ಏನ್ ಸರ್ ಸಮಾಚಾರ ಸರ್?
ನಿಮ್ದು ಯೂಟ್ಯೂಬು ಎಲ್ಲ ನೋಡಿ ನಾನು ಎಲ್ಲ ಲೈಕ್.
ನೀವು ಆಯ್ ಓ ಇದು ನಿಲ್ಲಲ್ಲ ಇದು.
ಏಯ್ ಏಯ್, ಫಾರ್ವರ್ಡ್ ಮಾಡೋ, ಫಾರ್ವರ್ಡ್ ಮಾಡೋ. ನಿಲ್ಸು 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 ನಿಲ್ಸು.
ಓ ಇದು ನಿಲ್ಲಲ್ಲ ಇದು.
ಹಾ, ಪ್ಲೇ ಪ್ಲೇ.
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ನಾನು ನಿಜ ಅನ್ಕೊಂಡ್ಬಿಟ್ಟೆ ನಾನು. ನೋಡಿ
ನಾಶ ಮಾಡಿದ್ರಾ?
ಅಣ್ಣ ನಿಮ್ದು ಮತ್ತೆ ಏನ್ ಮಾಡ್ಲಿ, ಗಾಡಿಗಳು ನಿಲ್ಲಿಸ್ತಾನೆ ಇಲ್ಲ, ಗಾಡಿಗಳು ನಿಲ್ಸ್ತಾ ಇಲ್ಲ.
ಆಯ್ತು.
ಎಷ್ಟೊತ್ತು ತಿನ್ಕೊಂಡಿದ್ರು ಗೊತ್ತಾ
ಯಾವ್ದು ಯಾವ್ದು ಹೊಸ ಬಿಡ್ತಲ್ಲ ಯಾವ್ದು?
ಅಣ್ಣ? ಬರ್ತಾ ಇದೆ, ನಾವ್ ಯಾವಾಗ್ಲೂ ಬರ್ತಾನೆ ಇರ್ತೀರಿ, ಮಿಸ್ ಮಾಡಲ್ಲ.
ಹೌದ್ರಾ? ಸರಿ ಸರಿ ಆಯ್ತು.
ಅಣ್ಣ ಯಾವಾಗ ಹೊಡಿತಾರ? ಬೇಡ ಅಣ್ಣ, ಈಗ ಕುಡ್ಕೊ ಬಂದ್ರೆ.
ಬರ್ರಿ.
ಇನ್ ಸ್ವಲ್ಪ ಕೊಡಿ ಅಣ್ಣ.
ತೋ ಆಯ್ ಅಣ್ಣ ಬೇಡ.
ಏ ಹಂಗ್ ಮಾಡ್ಬಿಡಿ,
ತೋ ತೋ
ಕೂದ್ಲು ಕೊಡುವುದು
ತೋ ಅಣ್ಣ ತೋ
ಖಚಿತ ನಿಶ್ಚಿತ, ಖಚಿತ ನಿಶ್ಚಿತ ಉಚಿತ ಉಚಿತ ಖಚಿತ ನಿಶ್ಚಿತ.
ಹಾ,
ತೋ ಅಣ್ಣ ಸುಂದರ.
ಅವ್ರು ನೋಡಿ, ಅವ್ರು ನೋಡಿ, ಅವ್ರು ಎಷ್ಟು ಕೊಟ್ಟವ್ರೆ.
ಏ
ಆ ಇಲ್ಲಿ ಬಂತು, ಇಲ್ಲಿ ಸ್ವಲ್ಪ ಬಂತು ಅಣ್ಣ. ಇರಿ ನೀವು. ಅಯ್ಯಯ್ಯೋ ಅಯ್ಯಯ್ಯೋ, ಕೂದ್ಲೇ ಇಲ್ಲ.
ಮುಳ್ಳಿ ಕೂದಲೇ ಇಲ್ಲ ನನಗೆ,
ಹಿಂಗ್ ತೆಗಿಯೋಣಂದ್ರೆ ಕೂದ್ಲೇ ಇಲ್ಲ.
ಕೂದಲೇ ಇಲ್ಲ.
ಇನ್ ಸ್ವಲ್ಪ ಅಣ್ಣ, ಇದು ತಗೊಳ್ಳಿ, ಇದು ಬೇಡ ತಗೊಳ್ಳಿ.
ಏ ಅಣ್ಣ ಅಣ್ಣ ಏ ಬೇಡ ತೋ ಬೇಡ ಬೇಡ ಬೇಡ
ನಿಮ್ ಕೂದ್ಲು ನಿಮ್ ಕೂದ್ಲು ನೀವ್ ಇಟ್ಕೊಳ್ಳಿ, ಸ್ವಲ್ಪ ಕೊಡಿ ಇನ್ನು. ನೋಡಿ ಅವರೆಲ್ಲ ಕೊಟ್ರು, ಅವ್ರು ಕೇಳಿ ಅವ್ರನ್ನ.
ಅಣ್ಣ ಚೆನ್ನಾಗ್ ಕಾಣಲ್ಲ ಸುಂದಿರೋ.
ಅಯ್ಯೋ ಒಂದ್ ಸ್ವಲ್ಪ ಕೊಡಿ ನೋಡಿ, ಇದು ಕೊಟ್ಟಿದ್ರಾ?
ಬೇಡ ಸುಂದಿರಣ.
ಆ ಚೆನ್ನಾಗಿರುತ್ತೆ, ಸುಮ್ನೆ ಇರಿ.
ತೋ ಸುಮ್ಗಿರು ಬೇಡ.
ಕೊಡ್ತೀರಾ ಇಲ್ಲ?
ತೋ ಸುಮ್ಗಿರಣ.
ಇದು ಇದು ಇಷ್ಟು ಕೊಟ್ಟಿದ್ರಲ್ಲ, ಇದು ಇನ್ನು ಸ್ವಲ್ಪ ಕೊಟ್ಬಿಡಿ.
ಬೇಡ ಬೇಡ ಸುಮ್ಗಿರು.
ನೋಡಿ ಅವರೆಲ್ಲ ಅವರು ಕೊಟ್ರು. ಸರಿ ಆಯ್ತು ಬಿಡಿ, ಹೋಗ್ಲಿ. ಹಾ
ಏ ತೋ ಹೋಗಪ್ಪ ತೆಗಿ.
ಯಾವ್ರು?
ಮಂಡಿ ಅಣ್ಣ.
ಮಂಡ್ಯದ ಗಂಡು. ಟು. ನಾವು ತಮಾಷೆ ಮಾಡಿದ್ವಿ. ಇದು ನಿಮ್ ಕೂದ್ಲಲ್ಲ, ನಿಮ್ ಕೂದ್ಲು ಕಟ್ ಮಾಡಿಲ್ಲ ನೋಡಿ, ಇಲ್ಲಿ ಜುಟ್ಟಿದ್ದವನಲ್ಲ ಅವನು, ಅವನ್ ಜುಟ್ಟಿದು, ನಿಮ್ದಿಲ್ಲ. ನಾ ತಮಾಷೆ ಮಾಡಿದಣ. ಅವ್ನು ಹಾಯ್ ಮಾಡಿ ಅಣ್ಣ, ಬನ್ನಿ.
ನಿಮ್ದು ಫೋನ್ ನಂಬರ್ ಫೋನ್ ನೋಡ್ಕೋ, ಸಾಯಂಕಾಲ ಗೊತ್ತಾಗತ್ತೆ ನಿನಗೆ ಇವು ಯಾರು ಏನು ಅಂತ.
ಆ ಒಂದು ಹಾಯ್ ಮಾಡಿ ಅಣ್ಣ, ಹಿಂಗೆ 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 ಹಾಯ್ ಅಣ್ಣ. ನಮ್ಮ ಯೂಟ್ಯೂಬ್ ಚಾನಲ್ ಇದೆ, Tharlenanmaklu ಅಂತ, ಸಬ್ಸ್ಕ್ರೈಬ್ ಮಾಡಕ್ ಹೇಳಿ ಅಣ್ಣ. ಹೇಳಿ, Tharlenanmaklu ಚಾನಲ್ಗೆ ಹೇಳಿ
Tharlenanmaklu ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ. ಏನ್ ಮಾಡಿ? ಸಬ್ಸ್ಕ್ರೈಬ್ ಮಾಡಿ.
ಹಾಂ, ಸಬ್ಸ್ಕ್ರೈಬ್ ಮಾಡಿ.
ಸೊಪ್ಸ.
ಸರಿ.
ಕೂದ್ಲು ಅದು ಸ್ವಲ್ಪ ಬೇಕಾಗಿತ್ತು, ಕೆಲಸ ಆಯ್ತು, ಚೆನ್ನಾಗಿತ್ತು.
ಈಗ ಏನು ಚೆನ್ನಾಗಿತ್ತ
ಹಾ ಇನ್ನು ಸ್ವಲ್ಪ ಕೊಡ್ ಕೊಡ್ತೀರಾ?
ಕಟಿಂಗ್ ಸೇವೆ ಬೋರ್ಡ್ಸೆ ಬಿಡು, ರೇಜರ್ ತಗೊಂಬೋದು, ರೇಜರ್ ತಂದ್ಬಿಡು ಒಂದು ಬೋರ್ಡ್.
ತೆಗೀರಿ ಮತ್ತೆ, ಯಾಕೆ ತೆಗೀರಿ? ಒಂದ್ ನಿಮಿಷ ಹ್ಯಾಟ್ ತೆಗೀರಿ ಅಣ್ಣ, ಇನ್ನು ಸ್ವಲ್ಪ ಕೊಡಿ.
ನೀನು ತಗೊಂಡಿದ್ದೆ ಅಲ್ಲ, ನೀನು ತಗೊಂಡಿದ್ದೆ ತಪ್ಪು.
ನಿಮ್ ಗಡ್ಡ ವೈಟ್ ಇದೆ, ಕೂದಲು ಬ್ಲ್ಯಾಕ್ ಇದೆ, ಏನಕ್ಕೆ?
ಇವಾಗ ಹಾಂ, ನಾನು ಏನೋ ನೋಡ್ತಾ ಇದ್ದೀನಿ ನಿಂದೆ.
ಏನೋ ನೋಡ್ತಾ ಇದ್ದೀರಾ ಈ ವಯಸ್ಸಲ್ಲಿ, ಅದೆಲ್ಲ ನೋಡ್ಬಾರ್ದು.
ಹಾಂ, ಅಲ್ಲ, ಯಾವ ಡಾಕ್ಯುಮೆಂಟ್ ನೋಡ್ತಾ ಇದ್ದೀನಿ ನಾನು.
ಏನ್ ಡಾಕ್ಯುಮೆಂಟ್ಸು?
ನೀನು ಒಳ್ಳೆ ತಲೆನೋವು.
ಇನ್ ಸ್ವಲ್ಪ ಕೊಡಿ ಅಣ್ಣ ಕೂದ್ಲು.
ಏಯ್ ಸುಮ್ಮನೆ
ಅಣ್ಣ ಒಂದ್ ಚೂರು ಕೊಡಿ, ಒಂದು ಒಂದು ಇದು ಇಷ್ಟು ಕಿತ್ಕೊತೀನಿ ಅಣ್ಣ.
ತಗೊಂಡಿದ್ದೆ ತಪ್ಪು ಇವಾಗ.
ಇನ್ ಸ್ವಲ್ಪ ಕೊಟ್ಬಿಡಿ ಅಣ್ಣ, ಹೋಗ್ಬಿಡ್ತೀನಿ ಅಣ್ಣ, ಪ್ಲೀಸ್ ಅಣ್ಣ.
ಸುಮ್ಮನೆ ಇರಪ್ಪ.
ಇರಿ ಸ್ವಲ್ಪ ಇರಿ ಅಣ್ಣ, ಪ್ಲೀಸ್ ಅಣ್ಣ, ಪ್ಲೀಸ್ ಅಣ್ಣ, ಒಂದ್ ಒಂದಿಷ್ಟು ಕೊಟ್ಬಿಡಿ ಅಣ್ಣ, ಪ್ಲೀಸ್ ಅಣ್ಣ, ಒಂದ್ ಚೂರು ಕೊಟ್ಬಿಡಿ
ಏಯ್ ಸುಮ್ಮನೆ ಸುಮ್ಮನೆ ಇರಪ್ಪ. ಏಯ್ ಹೇಳ್ಗುರ ಅವನ್ಗೆ
ಅಣ್ಣ. ಕೂದಲು ಕೊಡ್, ಇನ್ನೊಂದ್ ಸ್ವಲ್ಪ ಕೊಡಿ ಅಣ್ಣ, ಒಂದ್ ಸ್ವಲ್ಪ ಕೊಟ್ಬಿಡಿ.
ಸುಮ್ಮನೆ ಇರ್ಬೇಕು, ತಮಾಷೆ ಒಂದ್ಸಾರಿ. ಏಯ್ ಸುಮ್ಮನೆ ಹೋಗ,
ನೋಡಿ ಇಷ್ಟು ತೆಗ್ದಿದ್ದೀನಿ, ಇನ್ ಸ್ವಲ್ಪ ತೆಗೆದು
ಸುಮ್ಮನೆ ಇರಪ್ಪ.
ಕೊಡಲ್ವಾ? ಹೋಗಿ, ನಾನು ಮಾತಾಡ್ಸಲ್ಲ.
ಅಲ್ಲ, ತಲೆ ಕಟ್ ಮಾಡಕ್ ಬಂದ್ರು, ಅದಕ್ಕೆ ಒಂದ್ ಏಟ್ ಹೊಡೆದೆ ನಾನು.
ಏನ್ ಇಷ್ಟು ಕೂದಲು ಕಟ್ ಮಾಡ್ಬಿಟ್ರೆ ಏನಾಗ್ಬಿಡುತ್ತೆ?
ಅವ್ನು ಯಾರು ಗೊತ್ತಾ? ಅವ್ರು ಇದು ಮಾಡ್ತಾರಲ್ಲ, ಗೊತ್ತವ್ರು ಇಲ್ಲ, ನಾನು ಇದೇ ಸ್ಕೂಲಲ್ಲಿ ಓದಿರೋದು.
ಸಾರಿ ಅಣ್ಣ, ಇದು ನಿಮ್ದಲ್ಲ ಇದು.
ಕಟ್ ಮಾಡಕ್ ಬಂದ್ರ ಅದಕ್ಕೆ ಹಿಂಗ್ ಒಂದ್ ಏಟ್ ಹೊಡೆದೆ ಆಕೆಗೆ.
ನಾನು ನನ್ನ ಮಗ ಶಶಾಂಕ್ ಗೊತ್ತಾ?
ಹಾ
ನನ್ನ ಮಗ ಶಶಾಂಕು ನಿಮ್ಮ ಫ್ರೆಂಡು.
ಹೌದಾ? ಇದು ಇದು ನಿಮ್ದಲ್ಲ, ಅವ್ನು ನಮ್ಮ ಹುಡುಗಂದೆ. ಸಾರಿ
ಹಾಂ, ನನಗೆ ಗೊತ್ತು. ನಾನು ನೀವು ನೀವು ನೋಡಿದ್ದೀನಿ ನಾನು.
ಅಣ್ಣ. ಹಾಯ್ ಮಾಡಿ ಅಣ್ಣ. ಅಲ್ಲಿ ಅಲ್ಲಿ ನನ್ಗಲ್ಲ, ಅಲ್ಲಿ.
ಕೂದಲು ಕಟ್ ಮಾಡಿ ನೀನು ಬಿಡ್ತೇನೆ, ಮರ್ಡರ್ ಮಾಡ್ಬಿಟ್ಟಿಲ್ಲ.
ಮತ್ತೆ ಓ ಬರಲ್ಲ ನಾನು.
ನನ್ನ ಗನ್
ಹೊಸ ಹೊಸ ಗಾಡಿನಾ?
ಹಾಂ, ನನ್ನ ನನ್ನ ಏನಾರ ಕೂದಲು ಕಟ್ ಮಾಡಿದ್ರೆ ಬೀರ್ ಬಾಟ್ಲು ತಂದು ಇಲ್ಲೇ ಮರ್ಡರ್ ಮಾಡ್ಬಿಡ್ತಿದ್ದೆ.
ಆಕ್ಟಿವಾ ಅಣ್ಣ ಇದು. ಮಹಾರಾಷ್ಟ್ರ.